ಶ್ರಾವಣ ಮಾಸ ಮಹಾತ್ಮೆ ಅಧ್ಯಾಯ 2. ಶ್ರಾವಣ ಮಾಸ ವ್ರತ ಉದ್ದೇಶ ಕಥನ. ಈಶ್ವರನು ಹೇಳುತ್ತಾನೆ, ಹೇ ಮಹಾಭಾಗ, ಒಳ್ಳೆಯ ಮಾತುಗಳನ್ನಾಡಿರುವೆ. ಬ್ರಹ್ಮಪುತ್ರನೇ, ನೀನು ಬಹು ವಿನೀತನಾಗಿರುವೆ, ಗುಣವಂತನಾದ ಶ್ರೋತೃನಾಗಿರುವೆ. ಆದ್ದರಿಂದಲೇ ನೀನು ಶ್ರದ್ಧಾಯುತನಾಗಿರುವೆ ಹಾಗೂ ಭಕ್ತಿಯುತನಾಗಿರುವೆ. ಹೇ ಅನಘ, ಶ್ರಾವಣ ಮಾಸದ ವಿಷಯದಲ್ಲಿ ನೀನೇನು ಪ್ರಶ್ನೆಗಳನ್ನು ಮಾಡಿರುವೆಯೋ ಅವುಗಳಿಗೆ ಉತ್ತರವನ್ನು ಹೇಳುವೆನು. ನೀನು ಕೇಳದಿದ್ದ ವಿಷಯಗಳಿಗೂ ಪರಮ ಸಂತೋಷದಿಂದ ಸಮಾಧಾನವನ್ನು ಹೇಳುವೆನು. ದ್ವೇಷರಹಿತನಾದವನು ಎಲ್ಲರಿಗೂ ಪ್ರಿಯನಾಗಿರುತ್ತಾನೆ. ಅದರಂತೆಯೇ ನೀನಾದರೋ ವಿನಮ್ರನಾಗಿದ್ದು ದ್ವೇಷರಹಿತನಾಗಿರುವೆ. ನಿನ್ನ ತಂದೆಯಾದರೋ ಮೊದಲು ಉದ್ದಟನಾಗಿದ್ದರಿಂದ ಅವನ ಐದನೆಯ ತಲೆಯು ಕತ್ತರಿಸಲ್ಪಟ್ಟಿತು. ನೀನು ಎಲ್ಲ ಮತ್ಸರವನ್ನು ತೊರೆದು ನನಗೆ ಶರಣು ಬಂದಿರುವುದರಿಂದ ನಾನು ನಿನಗೆ ಎಲ್ಲವನ್ನೂ ತಿಳಿಸುವೆನು. ಆದ್ದರಿಂದ ಹೇ ತಾತ, ನೀನು ಏಕಾಗ್ರಚಿತ್ತನಾಗಿ ಕೇಳು. ಹೇ ಯೋಗಿಯೇ, ಶ್ರಾವಣದಲ್ಲಿ ನೇಮದಿಂದ ಇದ್ದು ನಕ್ತವ್ರತವನ್ನು ಪಾಲಿಸಬೇಕು. ಈ ವ್ರತವನ್ನು ಧಾರಣ ಮಾಡಿದವನು ನಿತ್ಯ ಸಂಜೆ 4 ಗಂಟೆಗೆ ಭೋಜನ ಮಾಡಬೇಕು. ಒಂದು ತಿಂಗಳು ಪೂರ್ತಿ ಪ್ರತಿದಿನ ರುದ್ರಾಭಿಷೇಕವನ್ನು ಮಾಡಬೇಕು. ತನಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನು ತ್ಯಜಿಸಬೇಕು. ಪುಷ್ಪ, ಫಲ, ಧಾನ್ಯ, ತುಳಸಿ ಮಂಜರಿಯುಕ್ತದಳ, ಬಿಲ್ವಪತ್ರ ಇವುಗಳಿಂದ ಶಂಕರನಿಗೆ ಲಕ್ಷ ಪೂಜೆಯನ್ನು ಮಾಡಬೇಕು. ಧಾರಣ ಪಾರಣ ವ್ರತವನ್ನು ಆಚರಿಸಬೇಕು. ನಿಯಮದಿಂದ ಉಪವಾಸಗಳನ್ನು ಆಚರಿಸಬೇಕು. ನನ್ನ ಪ್ರೀತಿಕರವಾದ ಪಂಚಾಮೃತಾಭಿಷೇಕವನ್ನು ಮಾಡಬೇಕು. ಈ ಮಾಸದಲ್ಲಿ ಮಾಡಿದ ಪುಣ್ಯಕರ್ಮವೆಲ್ಲವೂ ಅನಂತ ಫಲದಾಯಕವಾಗುತ್ತದೆ. ಬ್ರಹ್ಮಚಾರಿಯಾದವನು ನೆಲದ ಮೇಲೆ ಮಲಗಬೇಕು, ಸತ್ಯ ನುಡಿಯಬೇಕು. ಯಾವ ವ್ರತಾಚರಣೆ ಇಲ್ಲದೆ ಈ ಮಾಸವನ್ನು ವ್ಯರ್ಥವಾಗಿ ಕಳೆಯಕೂಡದು. ಜಯವಿಲ್ಲದೆ ಭೋಜನವನ್ನು ಮಾಡಬೇಕು ಅಥವಾ ಕೇವಲ ಹವಿಷ್ಯಾನ್ನವನ್ನು ಸ್ವೀಕರಿಸಬೇಕು. ಮಾಸವ್ರತ ಧಾರಣ ಮಾಡಿದವನು ಪತ್ರದಲ್ಲಿ ಭೋಜನ ಮಾಡಬೇಕು, ತರಕಾರಿಗಳನ್ನು ತ್ಯಜಿಸಬೇಕು. ಹೇ ಸನತ್ಕುಮಾರ, ಭಕ್ತಿಯುತನಾಗಿ ವ್ರತವನ್ನು ಆಚರಿಸಬೇಕು, ಸದಾಚಾರಿಯಾಗಿರಬೇಕು, ನೆಲದ ಮೇಲೆ ಮಲಗಬೇಕು, ಪ್ರಾತಃ ಕಾಲ ಸ್ನಾನ ಮಾಡಬೇಕು, ಜಿತೇಂದ್ರಿಯನಾಗಿರಬೇಕು, ಏಕಾಗ್ರಚಿತ್ತನಾಗಿ ನಿತ್ಯ ನನ್ನ ಪೂಜೆಯನ್ನು ಮಾಡಬೇಕು. ಮಂತ್ರಗಳ ಪುನಶ್ಚರಣವೂ ಕೂಡ ಶೀಘ್ರ ಸಿದ್ಧಿಪ್ರದವಾಗಿದೆ. ಶಿವಷಡ್ವರ್ಣ ಮಂತ್ರವು ಮತ್ತು ಗಾಯತ್ರಿ ಜಪ ಮಾಡಬೇಕು. ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮತ್ತು ವೇದ ಪಾರಾಯಣವನ್ನು ಮಾಡಿದರೆ ಸದ್ಯದಲ್ಲೇ ಫಲಿಸಿ ಇಷ್ಟಾರ್ಥವು ಲಭಿಸುವುದು.
ಪುರುಷ ಸೂಕ್ತದ ಜಪವು ಅಧಿಕ ಫಲದಾಯಕವಾಗಿರುತ್ತದೆ. ಗ್ರಹಯಜ್ಞ, ಕೋಟಿ ಹೋಮ, ಲಕ್ಷ ಹೋಮ, 10,000 ಹೋಮ ಇವುಗಳನ್ನು ಮಾಡಿದರೆ ಅವು ತತ್ಕಾಲದಲ್ಲಿಯೇ ಫಲಿಸಿ ಅಪೇಕ್ಷಿತಾರ್ಥಗಳು ಲಭಿಸುವವು. ಈ ಶ್ರಾವಣ ಮಾಸದಲ್ಲಿ ಒಂದು ದಿನವನ್ನಾದರೂ ವ್ರತಾಚರಣೆ ಇಲ್ಲದೆ ವ್ಯರ್ಥವಾಗಿ ಕಳೆಯುವವನು ಪ್ರಳಯ ಕಾಲದವರೆಗೆ ಘೋರ ನರಕ ಯಾತನೆಯನ್ನು ಅನುಭೋಗಿಸುವನು. ಈ ಮಾಸವು ನನಗೆ ಪ್ರಿಯವಾಗಿರುವಷ್ಟು ಬೇರೆ ಯಾವುದೂ ನನಗೆ ಪ್ರಿಯವಾಗಿರುವುದಿಲ್ಲ. ಇದು ಕಾಮ್ಯ ಕರ್ಮ ಮಾಡಿದವನಿಗೆ ಅವನ ಇಷ್ಟಾರ್ಥಗಳನ್ನು ಕೊಡುವುದಲ್ಲದೆ ನಿಷ್ಕಾಮ ಕರ್ಮ ಮಾಡಿದವನಿಗೆ ಮೋಕ್ಷವನ್ನು ಕೊಡಲು ಸಮರ್ಥವಾಗಿದೆ. ಈ ಮಾಸದಲ್ಲಿ ಮಾಡಬೇಕಾದ ಧರ್ಮಗಳ ಬಗ್ಗೆ ತಿಳಿಸುವೆನು. ಹೇ ವತ್ಸ, ಕೇಳು. ರವಿವಾರದಲ್ಲಿ ರವಿವ್ರತವನ್ನು, ಸೋಮವಾರ ನನ್ನ ಪೂಜೆಯನ್ನು ಮತ್ತು ನಕ್ತ ಭೋಜನವನ್ನು ಮಾಡಬೇಕು. ಶ್ರಾವಣ ಮೊದಲ ಸೋಮವಾರದಿಂದ ರೋಟಿಕ ಎಂಬ ವ್ರತವನ್ನು ಪ್ರಾರಂಭಿಸಬೇಕು. ಸರ್ವಕಾಮಾರ್ಥ ಸಿದ್ಧಿ ಪ್ರದವಾದ ಈ ವ್ರತವನ್ನು ಶ್ರಾವಣ ಮೊದಲ ಸೋಮವಾರದಿಂದ ಮುಂದೆ 3.5 ತಿಂಗಳುಗಳವರೆಗೆ ಆಚರಿಸಬೇಕು. ಮಂಗಳವಾರ ಮಂಗಳಗೌರಿಯ ವ್ರತವನ್ನು, ಬುಧವಾರ ಬುಧ ವ್ರತವನ್ನು, ಗುರುವಾರ ಬೃಹಸ್ಪತಿ ವ್ರತವನ್ನು ಆಚರಿಸಬೇಕು. ಶುಕ್ರವಾರದ ದಿನ ಜೀವಂತಿಕ ಎಂಬ ದೇವಿಯ ವ್ರತವು, ಶನಿವಾರದಂದು ಹನುಮಂತ ಮತ್ತು ನೃಸಿಂಹದೇವರ ವ್ರತವು ನಡೆಯುವವು. ಹೇ ಮುನೆ, ಈ ಪ್ರಕಾರ ವಾರದ ವ್ರತಗಳನ್ನು ತಿಳಿಸಿದೆನು. ಇನ್ನು ನಿನಗೆ ತಿಥಿಗಳ ವ್ರತಗಳನ್ನು ಹೇಳುವೆನು ಕೇಳು. ಶ್ರಾವಣ ಶುದ್ಧ ದ್ವಿತೀಯ ದಿನ ಔದುಂಬರ ಎಂಬ ವ್ರತ ಇರುವುದು. ಶುದ್ಧ ತೃತೀಯ ದಿನ ಗೌರಿ ವ್ರತವು, ಚತುರ್ಥಿಯ ದಿನ ದೂರ್ವಾ ಗಣಪತಿ ವ್ರತವು ಇರುವವು. ದೂರ್ವಾ ಗಣಪತಿ ವ್ರತಕ್ಕೆ ವಿನಾಯಕಿ ವ್ರತವೆಂದು ಹೆಸರು. ಶ್ರಾವಣ ಶುಕ್ಲ ಪಕ್ಷದ ಪಂಚಮಿಯು ನಾಗಗಳ ಪೂಜೆಗೆ ಪ್ರಶಸ್ತವಾಗಿದ್ದು, ಇದು ನಾಗಪಂಚಮಿ ವ್ರತದ ದಿನವಾಗಿದೆ. ಇದನ್ನೇ ಮಾನವ ಕಲ್ಪಾದಿ ಎಂದು ಕರೆಯುವರು. ಷಷ್ಠಿಯ ದಿನ ಸುಪೌದನ ವ್ರತವನ್ನು ಮತ್ತು ಸಪ್ತಮಿಯ ದಿನ ಶಿಥಿಲಾ ವ್ರತವನ್ನು ಆಚರಿಸಬೇಕು. ಅಷ್ಟಮಿ ಮತ್ತು ಚತುರ್ದಶಿಯ ದಿನ ದೇವಿಗೆ ಪವಿತ್ರಾರೋಹಣ ಮಾಡಬೇಕು. ಶುಕ್ಲ ಪಕ್ಷದ ನವಮಿ ಮತ್ತು ಕೃಷ್ಣ ಪಕ್ಷದ ನವಮಿಯಂದು ನಕ್ತವ್ರತವನ್ನು ಆಚರಿಸಬೇಕು. ಶುಕ್ಲ ಪಕ್ಷದ ದಶಮಿಯಂದು ಆಶಾ ಎಂಬ ಹೆಸರಿನ ವ್ರತವಿರುವುದು. ಕೆಲವು ಜನರು ಈ ಮಾಸದ ಎರಡೂ ಪಕ್ಷಗಳಲ್ಲಿ ಬರುವ ಏಕಾದಶಿಗಳಿಗೆ ಆಶಾವ್ರತ ದಿನವೆಂದು ಕರೆಯುತ್ತಾರೆ. ಶ್ರಾವಣ ಶುಕ್ಲ ದ್ವಾದಶಿಯಂದು ಶ್ರೀಹರಿಗೆ ಪವಿತ್ರಾರೋಹಣವನ್ನು ಮಾಡಬೇಕು. ಅಂದು ಶ್ರೀಧರ ನಾಮಕ ಶ್ರೀಹರಿಯನ್ನು ಪೂಜಿಸುವವನು ಪರಮಲೋಕವನ್ನು ಹೊಂದುವನು. ಪೌರ್ಣಮಿಯ ದಿನ ಉತ್ಸರ್ಜನ ಉಪಕರ್ಮ, ಸಭಾದೀಪ ಉಪಕರ್ಮ, ಸಭೆಯಲ್ಲಿ ರಕ್ಷಾಬಂಧ, ಶ್ರಾವಣಿ ಕರ್ಮ, ಸರ್ಪಬಲಿ ಮತ್ತು ಹಯಗ್ರೀವ ಅವತಾರೋತ್ಸವ ಈ 7 ಕರ್ಮಗಳು ನಡೆಯಬೇಕು. ಶ್ರಾವಣ ಕೃಷ್ಣ ಚತುರ್ಥಿಯಂದು ಸಂಕಷ್ಟ ಚತುರ್ಥಿ ಎಂಬ ವ್ರತವು ಮತ್ತು ಪಂಚಮಿಯಂದು ಮಾನವ ಕಲ್ಪಾದಿಯು ಇರುವವು. ಹೇ ದ್ವಿಜೋತ್ತಮ, ಕೃಷ್ಣ ಅಷ್ಟಮಿಯು ಶ್ರೀಕೃಷ್ಣನ ಪೂರ್ಣ ಅವತಾರದ ದಿನ.
ಈ ನಿಮಿತ್ತ ಅಂದು ಶ್ರೀಕೃಷ್ಣ ವ್ರತ ಮತ್ತು ಮಹೋತ್ಸವಗಳನ್ನು ನಡೆಸಬೇಕು. ಅಮಾವಾಸ್ಯೆಯ ದಿನದ ವ್ರತವು ಪೀಠೋರ ವ್ರತವೆಂದು ಕರೆಯಲ್ಪಡುತ್ತದೆ. ಅಂದು ದರ್ಬೆಯನ್ನು ಸಂಗ್ರಹಿಸಬೇಕು ಮತ್ತು ವೃಷಭಗಳನ್ನು ಪೂಜಿಸಬೇಕು. ಇನ್ನು ಶ್ರಾವಣ ಶುಕ್ಲ ಪ್ರತಿಪದೆಯಿಂದ ಆರಂಭಿಸಿ ಮಾಸದ ಆ ತಿಥಿಗಳ ಅಭಿಮಾನಿ ದೇವತೆಗಳನ್ನು ತಿಳಿಸುವೆನು ಕೇಳು. ಶುಕ್ಲ ಪ್ರತಿಪದೆಗೆ ಅಗ್ನಿದೇವತೆಯು, ದ್ವಿತೀಯಕ್ಕೆ ಬ್ರಹ್ಮದೇವತೆಯು, ತೃತೀಯಕ್ಕೆ ಗೌರಿಯು, ಚತುರ್ಥಿಗೆ ಗಣನಾಥನು, ಪಂಚಮಿಗೆ ಸರ್ಪರಾಜನು, ಷಷ್ಠಿಗೆ ಸ್ಕಂದ ದೇವತೆಯು, ಸಪ್ತಮಿಗೆ ಭಾಸ್ಕರನು, ಅಷ್ಟಮಿ ತಿಥಿಗೆ ಶಿವನು, ನವಮಿಗೆ ದುರ್ಗಾ, ದಶಮಿಗೆ ಯಮರಾಯನು, ಏಕಾದಶಿಗೆ ವಿಶ್ವದೇವತೆಗಳು, ದ್ವಾದಶಿಗೆ ಶ್ರೀಹರಿಯು, ತ್ರಯೋದಶಿಗೆ ಕಾಮನು, ಚತುರ್ದಶಿಗೆ ಶಿವನು, ಪೌರ್ಣಿಮೆಗೆ ಶಶಿಪತಿ ಚಂದ್ರನು ಮತ್ತು ಅಮಾವಾಸ್ಯೆಗೆ ಪಿತೃದೇವತೆಗಳು ಅಭಿಮಾನಿ ದೇವತೆಗಳೆಂದು ತಿಳಿಯಲ್ಪಟ್ಟಿದ್ದಾರೆ. ಆ ತಿಥಿಯಂದು ಆ ಆ ದೇವತೆಯನ್ನೇ ಪೂಜಿಸಬೇಕು. ಏಕೆಂದರೆ ಆ ದೇವತೆ ಆ ತಿಥಿಯ ಸ್ವಾಮಿಯಾಗಿರುವನು. ಹೇ ಮುನೆ, ಇದೇ ಮಾಸದಲ್ಲಿ ಪ್ರಾಯಃ ಅಗಸ್ತ್ಯ ನಕ್ಷತ್ರದ ಉದಯವಾಗುವುದು. ಉದಯದ ಕಾಲವನ್ನು ಹೇಳುವೆನು, ಏಕಾಗ್ರಚಿತ್ತದಿಂದ ಕೇಳು. ಸಿಂಹರಾಶಿಯಲ್ಲಿ ರವಿಯು ಪ್ರವೇಶವಾದ ದಿನದಿಂದ ಆರಂಭಿಸಿ 52 ಪ್ರತಿಕಾಗಳು ಕಳೆಯಲು ಅಗಸ್ತ್ಯೋದಯವು ಆಗುವುದು. ಅಗಸ್ತ್ಯೋದಯಕ್ಕಿಂತ 7 ದಿನ ಮೊದಲೇ ಅಗಸ್ತ್ಯ ಋಷಿಗೆ ಅರ್ಘ್ಯ ಕೊಡಲು ಪ್ರಾರಂಭಿಸಬೇಕು. ಸೂರ್ಯನು 12 ತಿಂಗಳುಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೆಸಿಕೊಳ್ಳಲ್ಪಡುವನು. ಅವನು ಶ್ರಾವಣದಲ್ಲಿ ಗಭಸ್ತಿ ಎಂಬ ಹೆಸರಿನಿಂದ ಖ್ಯಾತನಾಗಿದ್ದಾನೆ. ಭಕ್ತಿ ತತ್ಪರರಾದ ಜನರು ಈ ಮಾಸದಲ್ಲಿ ಗಭಸ್ತಿಯನ್ನು ಪೂಜಿಸಬೇಕು. ಇನ್ನು ಮುಂದೆ ಚಾತುರ್ಮಾಸ್ಯದಲ್ಲಿ ವಿಹಿತವಾದ ವ್ರತಗಳನ್ನು ತಿಳಿಸುವೆನು ಕೇಳು. ಶ್ರಾವಣದಲ್ಲಿ ಶಾಖವನ್ನು ಅಂದರೆ ತರಕಾರಿ, ಭಾದ್ರಪದದಲ್ಲಿ ಮೊಸರನ್ನು, ಆಶ್ವೀಜದಲ್ಲಿ ಹಾಲನ್ನು ಮತ್ತು ಕಾರ್ತಿಕದಲ್ಲಿ ದ್ವಿದಳವನ್ನು ತ್ಯಜಿಸಬೇಕು. ಈ ಎಲ್ಲ 4 ತಿಂಗಳುಗಳಲ್ಲಿಯ ವ್ರತಗಳನ್ನು ಮಾಡಲು ಯಾರಿಗೆ ಸಾಧ್ಯವಾಗುವುದಿಲ್ಲವೋ ಅವರು ಶ್ರಾವಣ ಮಾಸದಲ್ಲಿಯ ವ್ರತವೊಂದನ್ನು ಮಾಡಿದರೂ ಸಾಕು, ಅವನು ಚಾತುರ್ಮಾಸ್ಯ ವ್ರತದ ಫಲವನ್ನು ಪಡೆಯುವನು. ಹೇ ಮಾನವ, ಶ್ರಾವಣ ಮಾಸದ ವಿಷಯವನ್ನು ನಿನಗೆ ಸಂಕ್ಷೇಪದಲ್ಲಿ ತಿಳಿಸಿದ್ದೇನೆ. ಈ ಮಾಸದ ವ್ರತಗಳ ಬಗ್ಗೆ ಮತ್ತು ಧರ್ಮಗಳ ಬಗ್ಗೆ ನೂರಾರು ವರ್ಷ ಕಳೆದರೂ ವಿಸ್ತಾರವಾಗಿ ವರ್ಣಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ನನ್ನ ಪ್ರೀತ್ಯರ್ಥವಾಗಲಿ ಅಥವಾ ಶ್ರೀಹರಿಯ ಪ್ರೀತ್ಯರ್ಥವಾಗಲಿ ಎಲ್ಲ ವ್ರತಗಳನ್ನು ಆಚರಿಸಬೇಕು. ಪರಮಾರ್ಥ ವಿಚಾರ ಮಾಡಲು ನನ್ನ ಮತ್ತು ಶ್ರೀಹರಿಯ ಮಧ್ಯೆ ಭೇದವೆಂಬುದಿಲ್ಲ. ನಮ್ಮಿಬ್ಬರಲ್ಲಿ ಭೇದವನ್ನು ಕಲ್ಪಿಸುವವರು ನರಕ ಭಾಗಿಗಳಾಗುವರು. ಹೇ ಸನತ್ಕುಮಾರ, ನೀನು ಶ್ರಾವಣ ಮಾಸದ ಧರ್ಮಗಳನ್ನು ಆಚರಿಸು.
ಇಲ್ಲಿಗೆ ಶ್ರೀ ಸ್ಕಾಂದ ಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ಶ್ರಾವಣ ಮಾಸ ವ್ರತ ಉದ್ದೇಶ ಕಥನವೆಂಬ ಎರಡನೆಯ ಅಧ್ಯಾಯವು ಸಮಾಪ್ತವಾಯಿತು.